ಹಲೋ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ನಾನು ಚೆನ್ನಾಗಿದ್ದೀನಿ. ನಾನು ಬಂದು ವರ್ಷಮ್ಮಂಗೆ ಸ್ಕೂಲಿಗೆ ಲೇಟ್ ಆಯಿತು, ಹೊರಡ್ತಾವಳೆ.
ಬಾಯ್.
ಫ್ರೆಂಡ್ಸ್, ನಾನು ನೆನ್ನೆನೇ ಅದನ್ನು ಬ್ಲಾಗ್ ಮಾಡೋಣ ಅಂದ್ಕೊಂಡಿದ್ದೆ, ನೆನ್ನೆ ಮಾಡಲಿಕ್ಕಾಗಲಿಲ್ಲ, ಅದಕ್ಕೆ ಇವಾಗ ಮಾಡ್ತಾಯಿದ್ದೀನಿ. ನಾನು ಅಂದರೆ ಉಪ್ಪಿನ ದೀಪದ ಬಗ್ಗೆ ಹೇಳ್ತೀನಿ. ಯಾಕಂದರೆ ನಾನು ಐದು ವರ್ಷದಿಂದ ಉಪ್ಪಿನ ದೀಪ ಹಚ್ತಾ ಇದ್ದೀನಿ. ನನಗೆ ತುಂಬ ಅಂದರೆ ತುಂಬಾ ಒಳ್ಳೆಯದಾಗಿದೆ. ನನಗೆ ಉಪ್ಪಿನ ದೀಪ ಹಚ್ಚಿದ ಮೇಲೇ ನನ್ನ ಜೀವನದಲ್ಲಿ ಒಂದು ಒಳ್ಳೆಯ ದಿನಗಳನ್ನ ನಾನು ನೋಡಿದ್ದು. ಅದು ಬೆಳಗಿನ ಜಾವ ಐದುವರೆಗೆ ಹಚ್ಚಬೇಕು. ನಾನು ಆಲ್ಮೋಸ್ಟ್ ಇವತ್ತು ನನಗೆ ಲೇಟ್ ಆಯಿತು. ಯಾಕಂದರೆ ನಾನೀಗ ಮನೆ ಶಿಫ್ಟ್ ಮಾಡಿದ್ವಿ, ನಾವೀಗ ಒಂದು ಮೂರು ತಿಂಗಳಾಯಿತು ಮನೆ ಶಿಫ್ಟ್ ಮಾಡಿ. ಈ ಮನೆ ಶಿಫ್ಟ್ ಮಾಡಿದ್ಮೇಲೆ ಇಲ್ಲಿ ದೇವ್ರ ದೀಪ ಹಚ್ಲಿಕ್ಕೆ ಆಗಲಿಲ್ಲ. ಅದಕ್ಕೆ ಇವತ್ತು ಆಷಾಢ ಅಲ್ಲ, ಲಾಸ್ಟ್ ಆಷಾಢ ಶುಕ್ರವಾರದಿಂದ ಹಚ್ಚೋಣ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಾನು ಬಂದು ಉಪ್ಪಿನ ದೀಪನ ಹೇಗೆ ಹಚ್ತೀನಿ ಅಂತ ಹೇಳ್ಕೊಡ್ತೀನಿ ನೋಡಿ. ಫ್ರೆಂಡ್ಸ್, ಏನೇ ಕಷ್ಟಗಳಿರಲಿ ಏನೇ ಇರಲಿ ಎಲ್ಲ ಇದಾಗುತ್ತೆ. ನನ್ನ ಹಳೆಯ ವೀಡಿಯೋಸ್ಗಳಿದೆ, ಬೇಕಾದ್ರೆ ನಾನು ಅದರಲ್ಲಿ ಹಾಕ್ತೀನಿ. ನಾನು ನಾಲ್ಕು ವರ್ಷದಿಂದ ನಮ್ಮ ಮನೇಲಿ ನಾನು ಉಪ್ಪಿನ ದೀಪ ಹಚ್ತೀನಿ. ಫಸ್ಟ್ ಬಂದು ಅರಿಶಿನ ಫುಲ್ಲು ಎಲ್ಲ ಸವರ್ಕೊಬಿಡ್ಬೇಕು ದೀಪಗಳಿಗೆ. ಇದಕ್ಕೆ ಫುಲ್ಲು ಸವರಿ ಇದಕ್ಕೂ ಸವರ್ಕೋಬೇಕು. ನಮ್ಮ ಮನಸ್ಸಲ್ಲಿ ಏನೇ ಅಂದ್ಕೊಂಡು ಫ್ರೆಂಡ್ಸ್, ನಾವು ಹಚ್ಚಿ ಮನೇಲಿ ನಿಜವಾಗ್ಲೂ ನೀವು ಇವತ್ತಿಂದನೇ ಹಚ್ಚಿ, ಇಲ್ಲ ಅಂದರೆ ಶುಕ್ರವಾರ ಮಂಗಳವಾರ ದಿನ ಯಾವಾಗಾದ್ರೂ ಸ್ಟಾರ್ಟ್ ಮಾಡಿ, ಇಲ್ಲಾಂದರೆ ನಾಡ್ದು ಅಮಾವಾಸ್ಯೆ ಇದೆ, ಅಮಾವಾಸ್ಯೆ ದಿನದಿಂದನೇ ಹಚ್ಚಿ ಒಳ್ಳೆ ರಿಸಲ್ಟ್ ಸಿಗುತ್ತೆ, ಒಳ್ಳೇದಾಗುತ್ತೆ. ನನಗೆ ಅನುಭವ, ನಾನು ನಾಲ್ಕು ವರ್ಷದಂತೆ ಬಿಡದಂತೆ ನಾನು ಹಚ್ಚಿದ್ದೀನಿ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ನಂಗೆ ತುಂಬಾ ಒಳ್ಳೆಯದಾಗಿದೆ. ನಾನು ಆಲ್ಮೋಸ್ಟ್ ಕಷ್ಟದಲ್ಲಿರೋರಿಗೆ ನಾನು ಎಲ್ಲರಿಗೂ ಹೇಳ್ಕೊಡ್ತೀನಿ, ಉಪ್ಪು ದೀಪ ಹಚ್ಚಿ ಶುಕ್ರವಾರ ಮಂಗಳವಾರ, ಮತ್ತು ಹಾಗೆ ಇದ್ರ ದಿನ ಅದ್ರದ್ದು ಯಾವಾಗ ಹಚ್ಚಿ ಎಲ್ಲ ಕಷ್ಟಗಳು ಬಗೆಹರಿಸ್ತ ಆಯ್ತದೆ ಅಂತ ಹೇಳಿದ್ದೀನಿ. ಆಲ್ಮೋಸ್ಟು ಎಲ್ಲ ಹಚ್ತಾ ಇದ್ದಾರೆ. ನಾನು ಹೇಳಿದವರೆಲ್ಲ ಹಚ್ತಾ ಇದ್ದಾರೆ, ನನಗೆ ಖುಷಿ. ನನ್ನ ಅಮ್ಮನಿಗೂ ಹೇಳಿದ್ದೆ ಹಚ್ಚಿ ಅಂತ, ಅವರು ಹಚ್ತಾ ಇದ್ದಾರೆ. ಅವ್ರು ಅವಾಗಲಿಂದನೂ ಹಚ್ತಾ ಇದ್ದಾರೆ, ನಾನು ಹೇಳ್ದಾಗ್ಲಿಂದ ನಮ್ಮ ಅಮ್ಮನೂ ಹಚ್ತಾ ಇದ್ದಾರೆ. ನನ್ನ ಫ್ರೆಂಡ್ ಸರ್ಕಲು ಮತ್ತು ನಮ್ಮ ಅಕ್ಕಪಕ್ಕ ಜನಗಳಿಗೆ ನಾನು ಏನು ಗೊತ್ತಿದೆ ನಾನು ಅವ್ರಿಗೆ ಹೇಳ್ತೀನಿ, ಈ ಥರ ಒಳ್ಳೇದಾಗುತ್ತೆ ಮಾಡಿ ಅಂತ. ಫ್ರೆಂಡ್ಸ್, ಹೊಟ್ಟೆ ಕಿಚ್ಚು ಪಡೋದ್ರಿಂದ ನಮಗೇನೂ ಸಿಗಲ್ಲ. ಎಲ್ಲ ಬದುಕಬೇಕು, ಅವರು ಚೆನ್ನಾಗಿರಬೇಕು, ನಾವು ಚೆನ್ನಾಗಿರಬೇಕು. ಹಾಗಂದರೆ ಮಾತ್ರ ಜೀವನದಲ್ಲಿ ನಾವು ಸಕ್ಸಸ್ ಆಗುತ್ತೆ. ಅವ್ರು ಬೆಳೀತಾರೆ ಇವ್ರು ಬೆಳೀತಾರೆ ಅಂತ ನಾವು ಹೊಟ್ಟೆ ಕಿಚ್ಚುಪಟ್ರೆ ಲೈಫಲ್ಲಿ ನಾವು ಮುಂದೆ ಬರೋಕ್ಕಾಗಲ್ಲ. ಫ್ರೆಂಡ್ಸ್, ನಾನು ಉಪ್ಪಿನ ದೀಪಕ್ಕೆ ಎಲ್ಲ ನೋಡಿ ಅರಿಶಿನ ಕುಂಕುಮ ಫುಲ್ ಹಚ್ಕೊಂಡೆ. ಮತ್ತೆ ಬಂದು ಎರಡು ಎಳೆ ಮಾಡಿಬಿಟ್ಟು ನಾನು ಇದು ಮಾಡ್ತಾಯಿದ್ದೀನಿ. ನನಗೆ ಬತ್ತಿ ತರಲಿಕ್ಕೆ ಹೋಗೋಕ್ಕಾಗಿಲ್ಲ, ನಾನು ಮಾರ್ಕೆಟ್ಗೂ ಹೋಗಿಲ್ಲ ತುಂಬ ದಿನ ಆಯಿತು. ಅದಕ್ಕೆ ಎರಡು ಎಳೆಯಲ್ಲಿ ನಾನು ಬತ್ತಿ ಹಾಕ್ತಾಯಿದ್ದೀನಿ. ಒಂದು ದೀಪದ ಇದು ಖಾಲಿ ದೀಪ ಇರಬೇಕು, ಅದ್ರ ಮೇಲೆ ಇದನ್ನೇ ಇಡಬೇಕು. ಅರಿಶಿನ ಕುಂಕುಮ ಎರಡಕ್ಕೂ ಹಚ್ಕೊಂಡು ಹಾಗೆ ಬಂದು ಮಡೀಲಿ ಉಪ್ಪು ತಗೋಬೇಕು. ಇದು ದೇವ್ರಿಗೆ ಹಚ್ಚಲಿಕ್ಕೆ ಅಂತಲೇ ಒಂದು ಉಪ್ಪು ಪ್ಯಾಕೆಟು ತಂದಿಟ್ಕೊಂಡು ದೇವ್ರ ಮನೇಲಿ ಇಟ್ಕೊಂಬಿಡಿ. ಯಾಕಂದರೆ ಅದು ಅಡುಗೆಗೆ ಯೂಸ್ ಮಾಡಬಾರ್ದು ತುಪ್ಪನ, ಉಪ್ಪು ತುಪ್ಪ ಅಂತ ಇದ್ದೀನಿ, ಸಾರಿ, ಉಪ್ಪನ್ನ. ಫ್ರೆಂಡ್ಸ್, ಈಗ ಆದಮೇಲೆ ಇದಕ್ಕೆ ಒಂದು ಸ್ವಲ್ಪ ಕುಂಕುಮ ಮತ್ತು ಒಂದು ಸ್ವಲ್ಪ ಅರಿಶಿನ ಇಡ್ತಾಯಿದ್ದೀನಿ. ಮತ್ತು ಇದು ಒಂದು ಜೊತೆ ಪ್ಲೇಟು ನೋಡಿ ಫ್ರೆಂಡ್ಸ್, ಹೀಗೆ ಇಟ್ಟು ಇದಕ್ಕೆ ನಾನು ಮಲ್ಲಿಗೆ ಹೂವಿಂದ ಅಲಂಕಾರ ಮಾಡ್ಕೊತೀನಿ. ಫ್ರೆಂಡ್ಸ್, ಪ್ರತಿ ಮಂಗಳವಾರ ಶುಕ್ರವಾರ ದಿನ ಸ್ಟಾರ್ಟ್ ಮಾಡಿ ಮತ್ತೆ ಇನ್ನೊಂದು ಇಂಥದ್ದೇ ಇಷ್ಟೇ ವಾರ ಇಷ್ಟೇ ಇದು ಅಂತ ಎಂತಿಲ್ಲ. ನಮಗೆ ಮನಸ್ಸಿಗೆ ನಮ್ಗೆ ಒಳ್ಳೆಯದಾಗುತ್ತೆ ಅಂದರೆ ನಾವು ಪ್ರತಿದಿನ ದೇವರಿಗೆ ದೀಪ ಹಚ್ಬೋದು, ಏನು ಯಾವುದೇ ಥರ ಸಮಸ್ಯೆ ಇಲ್ಲ. ಮೂರು ವಾರ ಒಂಬತ್ತು ವಾರ ವ್ರತ ಹಿಡ್ದಂಗೆ ಮಾಡಬೇಕು ಅನ್ನೋದು ಏನೂ ಇಲ್ಲ. ತಾಯಿ ಲಕ್ಷ್ಮೀ ದೇವಿನ ಒಂದು ಶುಕ್ರವಾರ ದಿನ ಪ್ರತಿಷ್ಠಾಪನೆ ಮಾಡಿಬಿಟ್ಟು, ಇಲ್ಲ ಮಂಗಳವಾರ ಆದರೆ ಆಯಿತು, ಅಮಾವಾಸ್ಯೆ ಹುಣ್ಣಿಮೆ ದಿನ ಪ್ರತಿಷ್ಠಾಪನೆ ಮಾಡಿ ಅಮ್ಮನ ಉಪ್ಪಿನ ದೀಪನ ಹಚ್ಚೋಕ್ಕೆ ಸ್ಟಾರ್ಟ್ ಮಾಡ್ಕೊಬನ್ನಿ. ನಾವು ದೇವ್ರ ದೀಪ ಹಚ್ಚೋದ್ರಲ್ಲಿ ಇದಕ್ಕೂ ಸ್ವಲ್ಪ ಎಣ್ಣೆ ಹಾಕಿ ದೀಪ ಹಚ್ಚಿದ್ರೆ ನಮಗೆ ನಾವು ಕಳ್ಕೊಳ್ಳೋಂಥದ್ದು ಏನೂ ಇಲ್ಲ. ಹಚ್ಚಿ ಫ್ರೆಂಡ್ಸ್, ತುಂಬಾ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ನಾನು ನಮ್ಮ ಮನೇಲಿ ಪ್ರತಿದಿನ ದೀಪ ಉರಿಯುತ್ತೆ. ಆದರೆ ನನಗೆ ಈ ಮೂರು ತಿಂಗಳಲ್ಲಿ ದೀಪ ಹಚ್ಚೋಕ್ಕಾಗಲಿಲ್ಲ. ನಾನು ಇವತ್ತು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಮ್ಮ ಮನೆ ಪ್ರತಿದಿನ ಹಚ್ಚುತ್ತೆ. ನಾನು ಅದು ವಾರಕ್ಕೊಂದ್ಸರಿ ನಾನು ಉಪ್ಪನ್ನ ಚೇಂಜ್ ಮಾಡ್ಕೋತೀನಿ. ಗುರುವಾರ ಸಂಜೆ ತೆಗೆದು ದೇವ್ರ ಸಾಮಾನು ಗುರುವಾರ ಕ್ಲೀನ್ ಮಾಡ್ತೀನಲ್ಲ, ಆವಾಗ ಗುರುವಾರ ಚೇಂಜ್ ಮಾಡಿ ನಾನು ಇಟ್ಟರೆ ಶುಕ್ರವಾರ ಉಪ್ಪನ್ನ ತೆಗಿಯಲ್ಲ. ಅದನ್ನು ತಗೊಂಡು ನಾನು ಏನಕ್ಕೆ ಇದ್ರ ಗಿಡಕ್ಕೆ ಇಡ್ತೀನಿ, ಅದಕ್ಕೆ ತೆಂಗಿನ ಮರ ಗಿಡಕ್ಕೆ ಉಪ್ಪು ಹಾಕಿ ಇಟ್ಬಿಡ್ತೀನಿ. ಫ್ರೆಂಡ್ಸ್, ನಂದು ಇದಾಯಿತು. ಎಣ್ಣೆ ದೀಪದ ಎಣ್ಣೆನೇ ಹಾಕಬೇಕು, ಮಾಮೂಲಿ ಎಣ್ಣೆ ಹಾಕಬಾರ್ದು, ದೀಪದ ಎಣ್ಣೆಯಿಂದನೇ ಯೂಸ್ ಮಾಡಬೇಕು.
ಫ್ರೆಂಡ್ಸ್, ನಂದು ಪೂಜೆ ಎಲ್ಲ ಆಯಿತು. ಇವತ್ತು ಆಷಾಢ ಶುಕ್ರವಾರದ್ದು ಸ್ವಲ್ಪ ಲೇಟಾಗಿ ಹಚ್ಚಿದೆ ಇವತ್ತು ಸ್ವಲ್ಪ. ಫ್ರೆಂಡ್ಸ್, ನಾನು ದೀಪ ಹಚ್ಚಿದ್ದೀನಿ, ಉಪ್ಪಿನ ದೀಪ ನೋಡಿ. ನಮ್ಮೆಲ್ಲ ಕಷ್ಟಗಳನ್ನ ದೂರ ಮಾಡಮ್ಮ, ಹಣಕಾಸಿನ ತೊಂದರೆ ದೂರ ಮಾಡು ಅಂತೇಳಿ ಒಂದೇ ಸಣ್ಣ ಸಂಕಲ್ಪ ಮಾಡಿಕೊಂಡು ಮನೇಲಿ ದೀಪ ಹಚ್ಚಿ ನಿಜವಾಗ್ಲೂ ತುಂಬಾ ಒಳ್ಳೆಯದಾಗುತ್ತೆ. ನಾನು ಹಚ್ಚಿದ್ದೀನಿ, ನಂಗೆ ಒಳ್ಳೆಯದಾಗಿದೆ, ನಿಮಗೂ ಶೇರ್ ಮಾಡ್ಕೋತಾ ಇದ್ದೀನಿ. ಫ್ರೆಂಡ್ಸ್, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Okay friends, bye.